ನಾವು ಒಂದು ಮಿಡ್ಲ್ ಕ್ಲಾಸಿಂದ ಬಂದಂಥವ್ರು. ನನ್ನ ತಂದೆ ಸರ್ಕಾರಿ ನೌಕರು. ಇನ್ನು ಫಸ್ಟ್ ಇಯರಲ್ಲಿ ನನಗೊಬ್ಬ ಈಜಿಪ್ಷಿಯನ್ ಫ್ರೆಂಡ್ ಅಹಮದ್ ಅಂತ ಒಬ್ಬ ಸಿಕ್ಕಿದ್ರು. ಒಂಥರ ನಮಗೆ ಒಂದು ಗುಡ್ ಲಕ್ ಅಂತ ಹೇಳಿದ್ರೆ, ಅವನಿಗೆ ಏನೂ ಇಂಗ್ಲೀಷ್ ಗೊತ್ತಿಲ್ಲ, ನನಗೆ ಅರಬಿ ಗೊತ್ತಿಲ್ಲ. ಎಲ್ಲರಿಗೂ ಈ ದೇಶ ಕೊಟ್ಟಂತ ಒಂದು ಅಪಾರ್ಚುನಿಟಿ, ಒಳ್ಳೆ ರೀತಿಯಲ್ಲಿ ಹೋಗುವವರಿಗೆ ಈ ದೇಶದಲ್ಲಿರುವಂತಹ ಒಂದು ಅಪಾರ್ಚುನಿಟಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಮತ್ತೆ ನಾನಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡುವಂಥದ್ದು ಜಾಸ್ತಿ ನನ್ನ ಹತ್ರ ಇದೆ. ಈಗ ಎಷ್ಟು ಜನ ಹೆಚ್ಚು ಕಮ್ಮಿ ನೀವು ಕೇಳಿಲ್ಲ, ಆದ್ರೂ ಹೇಳ್ತಾ ಇದ್ದೇನೆ. ಈಗ ಒಂದ್ ಸಾವಿರ ಜನರಲ್ಲಿ ಹೆಚ್ಚು ಕಮ್ಮಿ ಒಂದು ನಾನ್ನೂರಿಂದ ಐನೂರು ಜನ ಕನ್ನಡಿಗರೇ ಇದ್ದಾರೆ. ನಮ್ಮ ದುಬೈಯಲ್ಲಿ ಹೋಟ್ಲ್ ಅಂದ ನೈಟ್ ಲೈಫ್ ಇರುತ್ತೆ. ನಾನು ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ನಾನು ನೈಟ್ ಲೈಫ್ ಬಂದ್ ಮಾಡಿದ್ದೇನೆ. ನನ್ನ ಹೋಟ್ಲಲ್ಲಿ ಎಷ್ಟೇ ಒಂದು ನೈಟ್ ಕ್ಲಬ್ಸ್ ಅಲ್ಲಿ ಇದ್ರೂ ಕೂಡ ನಾನು ಯಾವುದನ್ನು ನಡೆಸೋದಿಲ್ಲ. ರೆಸ್ಟೋರೆಂಟ್ಸು, ರೂಮ್ಸು ಇದೆಲ್ಲ ಮತ್ತೆ ನಾನು ನಡೆಸ್ತೇನೆ.
ನಮಸ್ಕಾರ ಸ್ನೇಹಿತರೆ, ಆತ್ಮೀಯ ಸ್ನೇಹಿತರೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸ್ವಾತಿ ಶ್ರೀಹರ್ಷ. ಇದು ವಿಜಯ ಕರ್ನಾಟಕ ವೆಬ್ಸೈಟಿಗಾಗಿ ಮಾಡ್ತಿರುವಂತಹ ಸಂದರ್ಶನ, ಎನ್ಆರ್ಐ ಸ್ಪೆಷಲ್ ಸಂದರ್ಶನ ಸಂಚಿಕೆಗಳ ಮುಂದುವರೆದ ಭಾಗ. ಇದು ಹೆಮ್ಮೆಯ ದುಬೈ ಕನ್ನಡ ಸಂಘದ ಸಹಯೋಗದೊಂದಿಗೆ ಮಾಡ್ತಿರುವಂತಹ ಸಂದರ್ಶನ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗಿದ್ದಾರೆ Karnataka N R I forum president ಆದಂತಹ ಪ್ರವೀಣ್ ಶೆಟ್ಟಿ ಅವರು. ಜೊತೆಗೆ ಇವರು ಫಾರ್ಚೂನ್ ಹೋಟೆಲ್ ಚೇರ್ಮನ್ ಆಗಿ ಕೂಡ, ಇಲ್ಲಿಯ ಬಿಸ್ನೆಸ್ ಟೈಕೂನ್ ಆಗಿ ಕೂಡ ಇವರು ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಬನ್ನಿ, ಇವರನ್ನ welcome ಮಾಡೋಣ. Welcome to the show Praveen sir. Sir, ಇದ್ರ ಜೊತೆಗೆ ನಿಮ್ಮ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ sir.
Thank you. Vijaya Karnataka N R I ಸಂಚಿಕೆ ಅತಿಥಿ ಸಂದರ್ಶನದಲ್ಲಿ ನನ್ನನ್ನು ಇವತ್ತು ನೀವು ಕರೆದು ಮಾತಾಡಿಸಿದ್ದೀರಾ. Thank you. ಕಿರು ಪರಿಚಯ ಅಂತ ಹೇಳಿದ್ರೆ ಎಲ್ಲರಿಗೂ ನಿಮಗೂ ಸಹ ಗೊತ್ತಿದೆ. ನಾನು ಮೂಲತಃ ಕರ್ನಾಟಕದ ಕುಂದಾಪುರ ತಾಲೂಕಿನ ವಕ್ವಾಡಿ ಗ್ರಾಮದಿಂದ ಬಂದವನು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದುಬೈಗೆ ಬಂದು ಇವತ್ತಿಗೆ ಮೂವತ್ತೈದು ವರ್ಷ ದುಬೈಯಲ್ಲಿ ಆಗಿದೆ. ಆಮೇಲೆ ನನ್ನನ್ನು ಆವಾಗಲೇ ನಿಮಗೆ ಮುಂದಿನ ಸಂಚಿಕೆಯನ್ನು ಹೇಳಲಿಕ್ಕಿದ್ದೇನೆ. ನಾವು ಒಂದು ಮಧ್ಯಮ ವರ್ಗದಿಂದ ಬಂದಂಥವ್ರು, ಸರ್ಕಾರಿ ನೌಕರರ ಮಗ.
ಸರ್, ನೀವು ಕುಂದಾಪುರ ಒಂದು ವಕ್ವಾಡಿ ಚಿಕ್ಕ ಗ್ರಾಮದಿಂದ ಇಲ್ಲಿವರೆಗೂ ಬಂದು ಒಂದು ದೊಡ್ಡ ಸಾಮ್ರಾಜ್ಯ ಫಾರ್ಚೂನ್ ಅಂತ ಸಾ ಇಲ್ಲಿವರೆಗೂ ಸ್ಥಾಪನೆ ಮಾಡಿದ್ದೀರಾ. ಇಲ್ಲಿವರೆಗೂ ಪ್ರಯಾಣ ಹೇಗಿತ್ತು ಸರ್ ನಿಮ್ದು?
ಸ್ವಾತಿ ಅವರು ಹಲವಾರು ದಿವಸದಿಂದ ನನ್ನನ್ನು, ಸರ್ ನಮ್ಮ ಎನ್ ಆರ್ ಐಯ ವಿಜಯ ಕರ್ನಾಟಕದವರ ಒಂದು ಎನ್ ಆರ್ ಐ ಇದರಲ್ಲಿ ನಿಮ್ಮನ್ನು ಇಂಟರ್ವ್ಯೂ ಮಾಡ್ಬೇಕು ಸರ್ ಅಂತ ಕೇಳ್ಕೊಂಡಿದ್ದಾರೆ. ಅದ್ರ ಪ್ರಕಾರ ನನಗೆ ನಾನು ಯಾವುದೇ ಪ್ರಚಾರ ಬಯಸಿದವನಲ್ಲ, ಆದರೂ ಕೂಡ ಒಬ್ಬ ಕನ್ನಡದವರಾಗಿ ನಮ್ಗೆ ಕೇಳಿದಾಗ ನಾನು ಹೇಳೋದು, ಸಾಮ್ರಾಜ್ಯ ಏನಿಲ್ಲಮ್ಮ, ನಾವು ಒಂದು ಮಿಡ್ಲ್ ಕ್ಲಾಸಿಂದ ಬಂದಂಥವ್ರು, ನನ್ನ ತಂದೆ ಸರ್ಕಾರಿ ನೌಕರು. ನಾನು ಏನು ದೊಡ್ಡ ಅಂಬಿಷನ್ ಆಗಿತ್ತು ಇದ್ದು ನಮ್ಮ ನಮ್ಮ ಮಂಗಳೂರು ಕಡೆಯಲ್ಲಿ ಮಕ್ಕಳಿಗೆ ಸ್ಪೆಷಲ್ ಆಗಿ ನಮ್ಮ ಬಂಟ್ಸ್ ಶೆಟ್ಟಿ ಅವರು ನಂದಿದ ಕೂಡಲೇ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕಂತ ಸಹಜವಾಗಿ ಒಂದೆಲ್ಲ ತಂದೆ ತಾಯಿಗಳ ಒಂದು ಆಸೆ ಇರ್ತದೆ. ನಾನು ಹಾಗೆ ಸೈನ್ಸ್ ತಗೊಂಡೆ, ಸೈನ್ಸಲ್ಲಿ ಆಗಲಿಲ್ಲ. ಆಮೇಲೆ ಬಿ ಎಸ್ ಸಿ ಮಾಡಿದೆ. ಬಿ ಎಸ್ ಸಿ ಗ್ರಾಜುಯೇಷನ್ ಆದಮೇಲೆ ನಮ್ಮ ಒಂದು ಹತ್ತಿರ ಸಂಬಂಧಿಯವರ ಮುಖಾಂತರ ನಾನು ದುಬೈ ಬಂದೆ. ಬರುವಾಗಲೇ ಹೇಳಿದ್ದೇನೆ ನಾನು ನಾನು ಬಿ ಎಸ್ ಸಿ ಗ್ರಾಜುಯೇಟು, ನನಗೆ ಹೋಟೆಲ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಒಂದು ಬೇರೆ ಕೆಲಸ ಹುಡ್ಬೇಕಂತ ಅವರೊಟ್ಟಿಗೆ ಬಂದೆ. ಬಟ್ ಅವ್ರು ಹೋಟೆಲ್ ಅವರು. ಅನ್ಫಾರ್ಚುನೇಟ್ಲಿ ಅಥವಾ ಫಾರ್ಚುನೇಟ್ಲಿ ದೇವರ ದಯ ಅಥವಾ ಹಿರಿಯರ ಆಶೀರ್ವಾದ ಅಥವಾ ನಮ್ಮ ಹಾರ್ಡ್ ವರ್ಕಿಂದ ನಾನು ಹೋಟ್ಲಲ್ಲೇ ಈ ಕಂಟಿನ್ಯೂ ಆದೆ. ನೈನ್ಟೀನ್ ನೈಂಟಿಯಲ್ಲಿ ಬಂದಾಗ ಇನ್ನು ಫಸ್ಟ್ ಇಯರಲ್ಲಿ ನನಗೊಬ್ಬ ಈಜಿಪ್ಷಿಯನ್ ಫ್ರೆಂಡ್ ಅಹಮದ್ ಅಂತ ಒಬ್ಬ ಸಿಕ್ಕಿದ್ರು. ಒಂಥರ ನಮಗೆ ಒಂದು ಗುಡ್ ಲಕ್ ಅಂತ ಹೇಳಿದ್ರೆ, ಅವನಿಗೆ ಏನೂ ಇಂಗ್ಲೀಷ್ ಗೊತ್ತಿಲ್ಲ, ನನಗೆ ಅರಬಿ ಗೊತ್ತಿಲ್ಲ. ನಾವಿಬ್ರು ಕಾಂಪ್ರಮೈಸ್ ಮಾಡ್ಕೊಂಡ್ವಿ, ಒಂದೇ ರೂಮಲ್ಲಿ ಇರ್ತಿದ್ವಿ ನಾವು. So he teach me English, ನಾನು ಅವನಿಗೆ, sorry, he teach me Arabic, I teach me English. ಯಾಕಂದ್ರೆ ಆವಾಗ ನಮ್ದು ಯಂಗ್ಸ್ಟರ್ಸ್ ಅಲ್ಲಿ ಅದು ನಾವು ಅದರಿಂದ ನನಗೆ ತುಂಬಾ ಪ್ರಯೋಜನ ಬಂತು. ಅರಬಿಕನ್ನ ಒಂದು ಏಯ್ಟಿ ಪರ್ಸೆಂಟ್ ಅರಬಿಯಲ್ಲಿ ನಾನು ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಆಮೇಲೆ ಮಾತಾಡ್ಲಿಕ್ಕೂ ಸಹ ಬರುತ್ತೆ, ಬರೆಯೋಕೆ ಓದಕ್ಕೆ ಬರಲ್ಲ. ಬಟ್ ಏನೋ ಒಂಥರ ಹೋಟೆಲ್ ಲೈನಲ್ಲಿ ಇದ್ಬೇಕು, ನನಗೆ ಹೋಟೆಲ್ ಇಂಡಸ್ಟ್ರಿ ನನಗೆ ಹಾಗೆ ಆಯಿತು. ಹಾಗೆ ಒಂದು ಹೋಟ್ಲು ಅಥವಾ ಒಂದು ಇನಿಷಿಯಲ್ ಆಗಿ ನಾನು ರೆಸ್ಟೋರೆಂಟ್ಸು, ನೈಟ್ ಕ್ಲಬ್ಸ್ ಎಲ್ಲ ಮಾಡಿ ಆಮೇಲೆ ಹೋಟೆಲ್ ಮಾಡಿದೆ. ಇನಿಷಿಯಲ್ ಆಗಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದೆ. ಆಮೇಲೆ ಕಡೆಗೆ ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಪಾರ್ಟ್ನರ್ಶಿಪ್ ಕೂಡ ಬಿಡದು ಬಿಟ್ಟು ನಾನು, ಬಟ್ ಅವಾಗ ತುಂಬ ವರ್ಕ್ ಮಾಡಿದ್ದೀವಿ. ಇವತ್ತು ಸಾಮ್ರಾಜ್ಯ ಏನಂತೀರ, ಸಾಮ್ರಾಜ್ಯ ಅಂತ ಹೇಳೋಕ್ಕಿಂತ ಮೊದಲು ಕಷ್ಟಪಟ್ಟದ್ದಕ್ಕೆ ದೇವರು ಕೊಟ್ಟ ವರ, ಆಮೇಲೆ ನಮ್ಮ ಹಾರ್ಡ್ ವರ್ಕು, ನಮ್ಮ ತಂದೆ ತಾಯಿಯ ಆಶೀರ್ವಾದ, ಎಲ್ಲಕ್ಕಿಂತ ಮಿಗಿಲಾಗಿ ಈ ದೇಶ ಅತ್ಯುತ್ತಮ ಒಂದು ದೇಶ. ಇಂಥ ಒಂದು ರಾಜರು, ನಾವು ರಾಜರು ಅಂತ ಹೇಳಿದ್ರೆ ತಪ್ಪು, ಅವ್ರು ದೇವರವರು. ಅಂತ ಒಂದು ದೇಶದಲ್ಲಿ ನಾವಿದ್ದೀವಿ. ಈ ದೇಶಕ್ಕೆ ಕೊಟ್ಟಂತ ಅಪಾರ್ಚುನಿಟಿ ಸತ್ಯನಿಷ್ಠೆ ಹೋಗುವವರಿಗೆ ಶೇಖ್ ಮೊಹಮ್ಮದ್ ಬಿನ್ ಅಲ್ ಮಕ್ತೂಮ್ ಫ್ಯಾಮಿಲಿ ಅವರು ಇರ್ಬೋದು, ಅಥವಾ ಅಬುದಾಬಿಯ ನಮ್ಮ ಶೇಖ್ ಜಾಹಿದ್ ಫ್ಯಾಮಿಲಿ ಇರ್ಬೋದು, ಇದೆಲ್ಲ ಈ ದೇಶದಲ್ಲಿ ನಮ್ಮಂತ ಇಂಡಿಯಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಯುರೋಪ್ ಇರ್ಬೋದು, ಅಮೆರಿಕ ಇರ್ಬೋದು, ಎಲ್ಲರಿಗೂ ಈ ದೇಶ ಕೊಟ್ಟಂತ ಒಂದು ಅಪಾರ್ಚುನಿಟಿ ಒಳ್ಳೆ ರೀತಿಯಲ್ಲಿ ಹೋಗುವವರಿಗೆ ಈ ದೇಶದಲ್ಲಿರುವಂತಹ ಒಂದು ಅಪಾರ್ಚುನಿಟಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದನ್ನು ನಾನು ಉಪಯೋಗಿಸಿಕೊಂಡೆ.
ಸರ್, ಬಿಸ್ನೆಸ್ ಅಲ್ಲೂ ತುಂಬಾ ಸವಾಲುಗಳು, ತುಂಬಾ ಪ್ರಾಬ್ಲಮ್ಸ್, ತುಂಬಾ ಕಾಂಪಿಟೇಷನ್ ಎಲ್ಲಾನು ಇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸು, ನೀವು ಇಲ್ಲಿವರೆಗೂ ಬಂದಿರೋದ್ರಲ್ಲಿ ನೀವು ಮಾಡಿದಂತ ಎಕ್ಸ್ಪೀರಿಯನ್ಸು, ನಿಮ್ಮ ಕಷ್ಟಗಳು, ಅದನ್ನ ಸ್ವಲ್ಪ ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡಿ ಸರ್.
ಖಂಡಿತವಾಗಿ ಅಮ್ಮ, ಯಾವುದೇ ಬಿಸ್ನೆಸ್ ಅಥವಾ ಮಾಡಿದ್ರು ಕೂಡ ನೀವು ಕೆಲಸದಲ್ಲಿ ಇರ್ಬೋದು, ವೃತ್ತಿ ಮಾಡುವವನು ಕೂಡ, ನೌಕರಿ ಮಾಡುವವನಿಗೂ ಅವನ ಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಸಹ ಕಾಂಪಿಟೇಷನ್ ಇರ್ತದೆ. ಅವನ ಇಂಡಿವಿಜುವಲ್ ಅವನ ಕೆಪಾಸಿಟಿಯನ್ನ ಕಂಪನಿಯವರಿಗೆ ಅಥವಾ ಸರ್ಕಾರದವರಿಗೆ ಇಲ್ಲಿದ್ದು ಕೂಡ ಯಾವುದ್ರಲ್ಲೂ ಬೇಕೇ ಬೇಕು. ಹಾಗೆ ನಮ್ಮ ಈ ದೇಶದಲ್ಲಿ ಅಂತೂ ಕೂಡ ನಾನು ನಾನು ಇಲ್ಲಿರೋಕ್ಕೋಸ್ಕರ ಈ ದೇಶದ ಬಗ್ಗೆ ಹೇಳಲೇಬೇಕು. ನಮ್ಮ ದುಬೈಯಲ್ಲಿ, ಯು ಎ ಅಲ್ಲಿ ನಾನು ಮಾಡಿದಂಥ ಬಿಸ್ನೆಸ್ ಅಲ್ಲಿ ಖಂಡಿತವಾದ ಕಾಂಪಿಟೇಷನ್ ಇತ್ತು. ನಾವು ಶುರು ಮಾಡುವಾಗ ಈ ಟೈಪ್ ಇರಲಿಲ್ಲ, ದುಬೈ ಇಷ್ಟು ಬೆಳೆದಿರ್ಲಿಲ್ಲ. ಆಮೇಲೆ ಆ ದುಬೈಯಲ್ಲಿ ಆ ಟೈಮಲ್ಲಿ ಏನಂತ ಹೇಳಿದ್ರೆ, ಬಂದ ನಮ್ಮ ಇಂಡಿಯಾದಿಂದ ಅಥವಾ ಯಾವುದೇ ದೇಶ ಬಂದವರಿಗೂ ಕೂಡ ತಾನು ಮುಂದ್ ಬರ್ಬೇಕು, ನಾನು ಆ ಮನೋಭಾವ ಇತ್ತು. ಹಿಂದಿನ ಹಿಂದಿನವ್ರಿಗೆ ಏನಂತ ಹೇಳಿದ್ರೆ ತಾನು ಒಳ್ಳೇದಾಗಬೇಕು, ನನ್ನ ನನ್ನ ಕೆಲಸ ಕೊಟ್ಟು ಒಳ್ಳೇದಾಗಬೇಕು ಅಂತ ಮನೋಭಾವ ಇತ್ತು. ಈಗ competition world, artificial world, digital ಆದ್ಮೇಲೆ ಎಲ್ಲರಿಗೂ ಇಮಿಡಿಯೇಟ್ ಆಗಿ ಹೋಗಿ, ಬಟ್ ನಮ್ಮ ಟೈಮಲ್ಲಿ ತುಂಬಾ ಕಷ್ಟ ಇತ್ತು. ಯಾಕಂದ್ರೆ ನಾನು ಒಂದು ಕಷ್ಟಪಟ್ಟು ಹೇಳ್ಬೇಕಂತ ಹೇಳಿದ್ರೆ, ಶುರು ಮಾಡುವಾಗ ನಾನೊಂದು ನೈಟ್ ಕ್ಲಬ್ಸ್ ಮತ್ತು ರೆಸ್ಟೋರೆಂಟ್ ಶುರು ಮಾಡುವಾಗ ನೈಂಟಿ ಫೋರ್ ಅಲ್ಲಿ ಒಂದು ಲೀಸ್ ತಗೊಂಡಿದ್ದೆ. ಆವಾಗ ನಾನು ಶುರು ಮಾಡುವಾಗ ನಾನು ನೈಂಟಿ ಫೋರ್ ನೈಂಟಿ ಸೆವೆನ್ ನಾನೇ ಡ್ರೈವರು, ನಾನೇ ಅಕೌಂಟೆಂಟು, ನಾನೇ ಓನರು, ಮೂರು ಕೆಲಸ ನಾನೇ ಮಾಡ್ಕೊಂಡಿದ್ದೇನೆ. ಆಮೇಲೆ ನಾನು ಹದಿನೆಂಟು ಗಂಟೆ ಕೆಲಸ ಮಾಡಿದ್ದೇನೆ, ಒಂದು ಆರು ಗಂಟೆ ಮಲಗ್ತಿದ್ದೆ. ನನಗೆ ಇನ್ ಬಿಟ್ವೀನ್ ಒಂದು ನೈಂಟಿ ಫೈವ್ ಇಂದ ಎರಡು ಸಾವಿರದ ಇಸ್ವಿವರೆಗೆ ನನಗೆ ತ್ರೀ ಮೂರು ಟೈಮ್ ಆಕ್ಸಿಡೆಂಟ್ ಆಗಿದೆ ರೋಡಲ್ಲಿ. ಮೂರು ಸಲ ಕೂಡ ನಿದ್ದೆ ಬಂದೇ ಆಗಿದೆ ಹಗಲು ಹೋಗ್ತಿರುವಾಗ, ಗಾಡಿಲಿ ಹೋಗುವಾಗ. ಅದು ಅರ್ಥ ಅಂತ ಹೇಳಿದ್ರೆ ನಾವು ಅವಾಗ ಕೆಲಸ ಮಾಡುವ ಒಂದೇ ನಮ್ಗೆ ಟಾರ್ಗೆಟ್ ಅಂತ ಹೇಳಿ ನಮಗೆ ದೊಡ್ಡ ಸಮಾಜ ಕಟ್ಟಬೇಕು ಕಟ್ಟಬೇಕು ಇಲ್ಲ, ಅವಾಗ ನಾನು ಮುಂದ್ ಬರಬೇಕು, ನಮ್ಮೊಟ್ಟಿಗೆ ಕೆಲವರು ಇದ್ರು, ಇವ್ರನ್ನೂ ಸಹ ಮುಂದ್ ಬರ್ಬೇಕಂತ ಒಂದು ಆಲೋಚನೆ ಇತ್ತು. ಅದಕ್ಕೆ ದೇವರು ಮೇಲಿನವರು ನಮ್ಗೆ ಅದಕ್ಕೆ ಆಶೀರ್ವಾದ ಕೊಟ್ಟಿದ್ರು. ಆಮೇಲೆ ದುಬೈಯಲ್ಲಿ ಕಾಂಪಿಟೇಷನ್ ಇದ್ರೂ ಕೂಡ ನೀವೊಂದು ಲೀಗಲ್ ವೇಯಲ್ಲಿ ಹೋದ್ರೆ, ಒಂದು ಪ್ರಾಪರ್ ವೇಯಲ್ಲಿ ಹೋದ್ರೆ, ನಮ್ಮ ಇಂಡಸ್ಟ್ರಿ ಅಂತೂ ನಾವು ಈ ಹಾಸ್ಪಿಟಲ್ ಇಂಡಸ್ಟ್ರಿಯಲ್ಲಿ ಏನಂತ ಹೇಳಿದ್ರೆ ಫೆಸಿಲಿಟಿ ಕೊಡಬೇಕು. ಆಮೇಲೆ ರೇಟ್ಗಿಂತ ಹೆಚ್ಚಾಗಿ ದುಬೈ ಬರುವಂತ ಎಲ್ಲ ಟೂರಿಸಮ್ಗೆ ಬರ್ತಾರೆ, ನೀವು ಒಳ್ಳೆ ಫೆಸಿಲಿಟಿ ಕೊಡಬೇಕು, ರೇಟ್ ಅಲ್ಲ. ಆಮೇಲೆ ನೀವು ಸತ್ಯ ನಿಷ್ಠೆಯಿಂದ ಹೋದ್ರೆ ಏನು ಮಾಡಿ ಸಾಧ್ಯ ಅಂತ ಹೇಳಿಕ್ಕೆ ಇದೊಂದು ಕಂಟ್ರಿ. ಆಮೇಲೆ ಇಲ್ಲಿ ಸರ್ಕಾರದಿಂದ ನಮ್ಗೆ ಯಾವ್ದು ಅಡೆತಡೆ ಇಲ್ಲ. ಈಗ ಇಂಡಿಯಾದಲ್ಲಿ ನಮ್ಮ ನಮ್ಮ ದೇಶ ಆದ್ರೂ ಕೂಡ ಹೇಳಲಿಕ್ಕೆ ನಮ್ಮ ಬೇರೆ ಹೇಳಬಲ್ಲೆ, ಅಲ್ಲಿಗಿಂತ ಇಲ್ಲಿ ನಮ್ಗೆ ಈಸಿ. ಯಾಕಂದ್ರೆ ನಾವು ಲೀಗಲ್ ಹೋಗ್ಬಿಟ್ರೆ ಇಲ್ಲಿ ನಮ್ಗೆ ಏನಿಲ್ಲ, ಇಲ್ಲಿ ಏನಿದ್ರು ಕೂಡ ವೈಟ್ ಪೇಪರ್ ಅಂಡ್ ಪೆನ್ ಇದ್ದಂಗೆ ಕ್ಲಿಯರ್ ಇರ್ತದೆ. ನಾವು ಕಷ್ಟಪಟ್ಟಿದ್ದೇವೆ. ಆಮೇಲೆ ಅದಕ್ಕೆ ಸರಿಯಾಗಿ ನನಗೆ ಆ ಇದು ಕೂಡ ಆಗಿದೆ. ಏನಂತ ಹೇಳಿದ್ರೆ ನಾವು ಒಂದು ಹೋಟ್ಲ್ ಮಾಡಿದ್ವಿ, ಇನ್ನೊಂದು ಹೋಟ್ಲು, ನನಗೆ ಒಳ್ಳೊಳ್ಳೆ ಸ್ಟಾಫ್. ಇವತ್ತು ಕೂಡ ನನ್ನೊಟ್ಟಿಗೆ ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಬೇರೆ ದೇಶದವರು, ನನ್ನ ಒಟ್ಟಿಗೆ ಒಬ್ಬ ಡ್ರೈವರ್ ಇದ್ದಾನೆ, ಇವತ್ತು ಕೂಡ ಅವನು ಇಪ್ಪತ್ತೊಂದು ವರ್ಷ ಆಗಿದೆ ನನ್ನೊಟ್ಟಿಗೆ, ಟ್ವೆಂಟಿ ಒನ್ ವರ್ಷ ಬಾಂಗ್ಲಾದೇಶದವನು ಅವನು. ಯಾಕಂದ್ರೆ ನನ್ನ ಮಕ್ಕಳಿಗೆ ಅವನು ನನ್ನ ಅವನ ನನ್ನ ಮಕ್ಕಳು ಹುಟ್ಟಿದ್ದಾರೆ. ಹಾಗಾಗಿ ಇಂಥದ್ದೆಲ್ಲ ಆಗೋದು ಈ ದೇಶದಲ್ಲಿ ಮಾತ್ರ. ಹಾಗಾಗಿ ಅದೆಲ್ಲ ಕಷ್ಟ ಅನುಭವಿಸಿ ಬಂದಿದ್ದೇವೆ ನಾವು. ಖಂಡಿತ ಕಷ್ಟ ಇದೆ, ಮುಂದೆ ಬರೋ ಸಾಧ್ಯ ಇದೆ ಅಂತ ಖಂಡಿತ ಹೇಳ್ಬೋದು.
ಸರ್, ನಿಮ್ಮ ಸಹಾಯ ಹಸ್ತ ಅಂದ್ರೆ ನೀವು ಮಾಡ್ತಿರುವಂತಹ ಹೆಲ್ಪ್ ಆಗ್ಲಿ, ಇಲ್ಲಿ ಕನ್ನಡಿಗರಿಗೆ ಅಥವಾ ಬೇರೆ ರಾಜ್ಯದವರಿಗಾಗ್ಲಿ ತುಂಬಾ ಹೆಲ್ಪ್ ಮಾಡ್ತೀರಾ ಅನ್ನೋದು ಒಂದು ಹೆಸರಿದೆ. ಜೊತೆಗೆ ನೀವು ಕರೋನಾ ಟೈಮಲ್ಲಿ ಮಾಡಿರುವಂತಹ ಸಹಾಯಗಳನ್ನ ಅದೇನಾದ್ರೂ ನಮ್ಮ ಮೆಲುಕು ಹಾಕೊಂಡು ನಮ್ಮ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀರಾ?
ಸ್ವಾತಿಯವರು ಇವಾಗಲೇ ಹೇಳಿದಿರ ಸಮಯ ಅವಕಾಶ ಕಮ್ಮಿ ಇದೆ ಅಂತ, ಶಾರ್ಟ್ ಅಲ್ಲಿ ಹೇಳ್ಬಿಡ್ತೇನೆ. ಇದು ನಾವು ಸಮಾಜದಲ್ಲಿ ಇರುವಾಗ ಆ ಕಷ್ಟಪಟ್ಟು, ನಾನು ಮೊದಲು ಹೇಳಿದೆ, ನಾವು ಒಂದು ಮಿಡಲ್ ಕ್ಲಾಸ್ ಬಂದ ಕಷ್ಟಪಟ್ಟು ಬಂದು ಮಾಡಿದ ಮೇಲೆ ಈ ಒಂದು ಸೊಸೈಟಿಗೆ ಸಮಾಜದಲ್ಲಿ ಆಟೋಮೆಟಿಕ್ ಆಗಿ ನಮ್ಮನ್ನು ಅದು ಸಮಾಜ ಎಳೀತದೆ. ಹಾಗಾಗಿ ಇಲ್ಲಿರುವಂತ ಕನ್ನಡವರು, ನಾವು ಕರ್ನಾಟಕದವರು, ಇಲ್ಲಿ ಸುಮಾರು ಒಂದ್ ಲಕ್ಷದ ಎಂಬತ್ತು ಸಾವಿರ ಇರುವಂತ ಕನ್ನಡಿಗರು ಅನೇಕ ಜಾತಿವಾರು ಹಾಗೂ ಅನೇಕ ಭಾಷೆವಾರುಗಳಾಗಿ ಇಲ್ಲಿ ಸಂಘಗಳಿವೆ. ಕನ್ನಡಕ್ಕಾಗಿ ಎಲ್ಲರೂ ಕೂಡ ಮಾಡುವಂತಹ ಸಂಘಗಳು ಅನೇಕ ಇದೆ. ಹಾಗಾಗಿ ಕನ್ನಡದವರೊಟ್ಟಿಗೆ ನಾನು ಸ್ವಲ್ಪ ಇದೆಲ್ಲ ಹೋಗೋದು ಜಾಸ್ತಿ. ಹಾಗಾಗಿ ಮತ್ತೆ ನಾನಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡುವಂಥದ್ದು ಜಾಸ್ತಿ ನನ್ನ ಹತ್ರ ಇದೆ. ಈಗ ಎಷ್ಟು ಜನ ಹೆಚ್ಚು ಕಮ್ಮಿ ನೀವು ಕೇಳಿಲ್ಲ, ಆದ್ರೂ ಹೇಳ್ತಾ ಇದ್ದೇನೆ, ಈಗ ಒಂದ್ ಸಾವಿರ ಜನರಲ್ಲಿ ಹೆಚ್ಚು ಕಮ್ಮಿ ಒಂದು ನಾನ್ನೂರಿಂದ ಐನೂರು ಜನ ಕನ್ನಡಿಗರೇ ಇದ್ದಾರೆ. ಮತ್ತೆ ನನಗೆ ಹೆಮ್ಮೆ ನಮ್ಮವರಿದ್ದಾರೆ. ಎಷ್ಟೋ ಕನ್ನಡ ಫ್ಯಾಮಿಲಿಗೆ ಇಂಪ್ರೂವ್ ಆಗುತ್ತೆ. ಅದೇನು ನಮ್ಮ ಕುಂದಾಪುರ ಅಥವಾ ಉಡುಪಿ ಅಂತಿಲ್ಲ, ಆಲ್ ಓವರ್ ಕರ್ನಾಟಕ ಇದ್ದಾರೆ, ಕೇರಳದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಗಾಗಿ ನಾನು ಈ ಸಂಘ ಸಂಸ್ಥೆ ಸೇರ್ಕೊಂಡೆ ಅಂತ ಹೇಳಿದ್ರೆ ಅದು ಅದು ನನ್ನ ಒಂದು ಮೊದಲಿನ ಕಾಲೇಜ್ ಲೈಫ್ ಇಂದ ಕೂಡ ನನಗೆ ಸೊಸೈಟಿ ಅಂದ್ರೆ ಇಷ್ಟ ಇತ್ತು. ಹಾಗಾಗಿ ಎಲ್ಲ ಸಂಘ ಬಂದು ನಾನು ಶುರುವಿನಲ್ಲಿ ಸ್ವಲ್ಪ ರೂಮ್ಸ್ ಕೊಡ್ತಾ ಇದ್ದೆ. ಇತ್ತೀಚಿನ ದಿನಗಳಲ್ಲಿ ಕೂಡ ಫೈನಾನ್ಸಿಯಲಿ ಕೂಡ ಕೊಡ್ತಾ ಇದ್ದೇನೆ. ಬಟ್ ಇಲ್ಲಿ ಕನ್ನಡದವರು ಅನೇಕ ರೀತಿ ಕೆಲಸ ಮಾಡ್ತಾರೆ. ರಕ್ತದಾನ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಸ್ಪೋರ್ಟ್ಸ್ ಇವೆಂಟ್ ಇರ್ಬೋದು, ಎಲ್ಲರೂ ಈಗ ನೀವು ಹೇಳಿದ್ರಿ ನೀವು ಹೆಮ್ಮೆಯ ಕನ್ನಡ ಮುಖಾಂತರ ಬಂದಂತ ಹೇಳಿದ್ರಿ, ಅವರು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಮಾಡ್ತಾರೆ. ಅವರೊಟ್ಟಿಗೆ ನಾನು ಸೇರ್ಕೊಂಡು ನನ್ನಿಂದಾಗಿ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ನೆನಪಿಡಬೇಕು, ನಮ್ಮ ಲೈಫಲ್ಲಿ ಒಂದು ಕೊರೋನಾ ಒಂದು ಟೈಮಲ್ಲಿ ಕೊರೋನಾ ಟೈಮಲ್ಲಿ ನಾವು ಎಣಿಸಿಲ್ಲ, ಕೊರೋನಾ ಏನೇ ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಎಲ್ಲ ಅವ್ರು ಇವ್ರು ಫೋನ್ ಫೋನ್ ಮಾಡ್ತಿದ್ರು, ನಾವೆಲ್ಲರಿಗೂ ಏ ಹಾಗಲ್ಲ ಹೀಗಲ್ಲ ಅಂತ ಕಡೆ ನಮ್ಗೆ ಗೊತ್ತಾಯ್ತು ಏನಂತ. ನಾವೊಂದು ಅನೇಕ ಸಂಘ ಸಂಸ್ಥೆ ಕನ್ನಡವ್ರು ಮಾಡಿದ್ದಾರೆ. ಅದ್ರಲ್ಲಿ ನಾನು ನನ್ನೊಟ್ಟಿಗೆ ಒಂದು ಹತ್ತು ಹದಿನೈದು ಜನ ಒಂದು ಕನ್ನಡಿಗರು ಅಂತ ಒಂದು ಗ್ರೂಪ್ ಮಾಡ್ಕೊಂಡು, ನಾವು ಹೆಲ್ಪ್ ಲೈನ್ ಕನ್ನಡಿಗ ಅಂತ ಒಂದು ಗ್ರೂಪ್ ಮಾಡ್ಕೊಂಡು ನಮ್ದು ನಮ್ಗೆ ನಮ್ಮ ಹೋಟೆಲ್ಗೋಸ್ಕರ ನಮ್ಮ ಹೋಟೆಲ್ ಸ್ಟಾಫ್ಸ್ಗಳು, ಆಮೇಲೆ ನಮ್ಗೆ ಎಲ್ಲ ಊಟ ಇಲ್ಲದವರಿಗೆ ಊಟ ಕೊಡುವಂಥದ್ದು, ವಾಲಂಟಿಯರ್ ಆಗಿ ಎಷ್ಟೋ ಜನ ಬಂದು ನನ್ನೊಟ್ಟಿಗೆ ಬಂದು ಸೇರ್ಕೊಂಡಿದ್ದಾರೆ. ಹಾಗಾಗಿ ನಾನೊಂದು ಅದರಲ್ಲಿ ಏನಂತ ಒಂದು ನೀವು ಕೇಳಿದ ಕ್ವಶನ್ ಪ್ರಕಾರ ನಮ್ಮೆಲ್ಲರಿಗೂ ಆದಷ್ಟು ನಮ್ಮಿಂದಾಗಿ ಪರ್ಸನಲ್ ಆಗಿ ನಾವು ಒಂದು ಗ್ರೂಪ್ ಮಾಡ್ಕೊಂಡು ಹೆಲ್ಪ್ ಮಾಡಿದ್ದೇವೆ. ಫುಡ್ ಕಿಟ್ ಕೊಡುವಂಥದ್ದು ಅನೇಕ ಸಂಘದವ್ರು ಮಾಡಿದ್ದಾರೆ, ಕೊಡುವಂಥದ್ದು ಅಥವಾ ಅವರಿಗೆ ಒಂದು ಹಾಸ್ಪಿಟಲ್ ಬೆಡ್ ಕೊಡಿಸುವಂಥದ್ದು. ಆಮೇಲೆ ಕೊನೆಗೆ ನಾವು ಚಾರ್ಟ್ ನನ್ನ ಸ್ಟಾಫ್ ಇದ್ದಾರೆ ಎಷ್ಟು ಜನ ಅಂತ ನಾನು ಮಂಗಳೂರಿಗೆ ಒಂದು ಸ್ವಂತ ಚಾರ್ಟೆಡ್ ಫ್ಲೈಟ್ ಮಾಡಿದೆ. ಅದ್ರಲ್ಲಿ ನಾನು ಸ್ಟಾಫಿನವರಿಗೆಲ್ಲ ಫ್ರೀ ಮಾಡಿದೆ. ಆಮೇಲೆ ನನಗೆ ಚಾರ್ಟೆಡ್ ಫ್ಲೈಟ್ ಮಾಡೋದು ಹೇಗಂತ ಸರ್ಕಾರದವರು ಮಾತಾಡ್ಲಿಕ್ಕೆ ಒಂದು ಆಸೆ ಸಿಕ್ಕಿ, ನಮ್ಮ ಕೇರಳದವರಿಗೆ ಜಾಸ್ತಿ ಫ್ಲೈಟ್ ಹೋಗ್ತಾ ಇದೆ, ನಮ್ಮ ಕಮ್ಮಿ ಫ್ಲೈಟ್ ಹೋಗ್ತಾ ಇದೆ ಅಂತ ಗೊತ್ತಾದ ಮೇಲೆ ನಾವು ಮಾತಾಡಿಕೊಂಡು ಕಾನ್ಸುಲೇಟ್ ಮುಖಾಂತರ ಅನೇಕ ಚಾರ್ಟೆಡ್ ಫ್ಲೈಟ್ ಮಾಡಿದ್ದೇವೆ ಕಾಸ್ಟ್ ಪ್ರೈಸ್ ಅಲ್ಲಿ. ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಆ ಚಾರ್ಟೆಡ್ ಫ್ಲೈಟ್ ಅಲ್ಲಿ. ಆಮೇಲೆ ಈ ಕೊರೋನಾ ಆದ್ಮೇಲೆ ನನಗೆ ಅದರಿಂದಾಗಿ ಏನ್ ಲಾಭ ಕೇಳಿದ್ರೆ ನೀವು, ದೇವ್ ದೇವರು ನನಗೆ ಖಂಡಿತ ಆಶೀರ್ವಾದ ಮಾಡಿದ್ದಾನೆ, ಜನರ ಆಶೀರ್ವಾದ ನನಗಿದೆ. ಆದ್ರೆ ನಾನ್ ಸ್ವಂತ ಕೋವಿಡ್ ಪೇಷಂಟ್ ಆಗಿಬಿಟ್ಟೆ. ನಾನು I C U ಇದ್ದೆ ಹನ್ನೆರಡು ದಿವಸ. ಬಟ್ ಏನು grace of God and all, ಏನೋ ಅಲ್ಹಮ್ದುಲಿಲ್ಲಾ ನಾನು ಅದನ್ನ ಮೇಲ್ ಬಂದು ನನಗೆ ಕರೆಕ್ಟ್ ಆಗಿದೆ. ಅದರಿಂದ ಕೋವಿಡ್ ಅಂತ ಹೇಳುವಂಥದ್ದು ನಮ್ಮ ಹೊರಗಿನ ಕಂಟ್ರಿಯವರಿಗೆ, ಸ್ಪೆಷಲಿ ಯು ಎ ಅವರಿಗೆ ನಾನು ಅಂತ ಹೇಳ್ಬಾರ್ದು, ಹೊರಗಿನ ಕಂಟ್ರಿಯವರಿಗೆ ಒಂದು ಮನುಷ್ಯರು ಹೇಗೆ ಕಷ್ಟ ಕಾಲದಲ್ಲಿ ಹೇಗೆ ಹೇಗೆ ಒಬ್ರೊಬ್ರು ಹೇಗೆ ಸಹಾಯ ಹೆಲ್ಪ್ ಆಗಿರ್ಬೇಕಂತ ಹೇಳಲಿಕ್ಕೆ ಎಲ್ಲರೂ ಮಿತಿ ಮೀರಿ ಜಾತಿ ಮತ ದೇಶ ಪ್ರದೇಶ ನೋಡದೆ ಒಬ್ರಿೊಬ್ರು ಹೆಲ್ಪ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಯು ಎ ಸರ್ಕಾರ free bed, free medicine, free food ಸಂಘ ಸಂಸ್ಥೆ ಕೊಟ್ಟರು ಕೂಡ ಸರ್ಕಾರದವರು ಕೂಡ ನಮ್ಮೊಟ್ಟಿಗಿದ್ರು. ಆದ್ರಿಂದ ಆ ಒಂದು ಕೋವಿಡ್ ಅಂತ ಹೇಳುವಂಥದ್ದು ಆ ಒಳ್ಳೇದ್ ಮಾಡಿದ್ದು. ಆ ನನ್ನ ಹೋಟ್ಲು, ನನ್ನ ಆವಾಗ ಏಳು ಎಂಟು ಹೋಟ್ಲಲ್ಲಿ ಎಲ್ಲ ಹೋಟ್ಲು ಬಂದಿತ್ತು, ಎರಡು ಹೋಟ್ಲು ಮಾತ್ರ ಚಾಲು ಮಾಡಿ ಕಟ್ಕೊಂಡಿದ್ದೇನೆ. ಅದರಲ್ಲಿ ರೆಸ್ಟ್ರಿಕ್ಷನ್ ಇತ್ತು, ಯಾವುದೇ ರೆಸ್ಟೋರೆಂಟ್ ಚಾಲು ಆಗಿರ್ಲಿಲ್ಲ. ಆದ್ರೂ ಕೂಡ ಆ ಆ ಲಾಸ್ ಅನ್ನ ಆ ನಾನು ಒಳ್ಳೆ ಕೆಲಸ ಮಾಡಿದ್ದಕ್ಕೂ ಗೊತ್ತಿಲ್ಲ ಅಥವಾ ಜನರ ಆಶೀರ್ವಾದ ಗೊತ್ತಿಲ್ಲ, ಇಮಿಡಿಯೇಟ್ ಆಗಿ ನಾವು ಕೋವಿಡ್ ಆದ್ಮೇಲೆ Dubai one of the best tourism ಆಗಿ ಬಂತು ವರ್ಲ್ಡ್ ಅಲ್ಲಿ, whole world become Dubai. So ನಮ್ಗೆ ಆ ಒಂದು ಆ ನಷ್ಟವನ್ನು ತುಂಬಲಿಕ್ಕೆ ಆ ಒಂದು ಕೋವಿಡ್ ಆದ್ಮೇಲೆ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ನಮ್ಗೆ ತುಂಬಾ ಅನುಕೂಲ ಆಯ್ತು.
ಸರ್, ಫ್ಯಾಮಿಲಿ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಫ್ಯಾಮಿಲಿಗೆ ಟೈಮ್ ಸಿಗೋದೇ ತುಂಬಾ ಕಷ್ಟ, ಇಷ್ಟು ಬ್ಯುಸಿ ಇರ್ತೀರಾ ನೀವು, ಅದನ್ನ ಹೇಗ್ ಮ್ಯಾನೇಜ್ ಮಾಡ್ತೀರಾ? ಜೊತೆಗೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಸರ್? ನೀವು ಇಲ್ಲಿವರೆಗೂ ಬರೋಕ್ ಕಾರಣ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಆಗಲ್ಲ ಅಂತ ನನಗೆ ಗೊತ್ತು. ಸೊ ಯಾರು ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದು, ಫ್ಯಾಮಿಲಿ ಸಪೋರ್ಟ್ ಹೇಗಿದೆ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಶೇರ್ ಮಾಡಿ ಸರ್ ಎಕ್ಸ್ಪೀರಿಯನ್ಸಸ್.
ಅಫ್ಕೋರ್ಸ್ ಸ್ವಾತಿ, ಯಾಕಂದ್ರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ನೈಂಟಿ ಏಯ್ಟಲ್ಲಿ ಮದುವೆ ಆಗಿದ್ದು. ಮದುವೆಗಿಂತ ಮೊದಲು ನನಗೆ ನಾನೇ ನನ್ನ ಮೊದಲೇ ಹೇಳಿದೆ ನಿಮಗೆ ತುಂಬ ಕೆಲಸ ಮಾಡ್ತಾ ಹದಿನೆಂಟು ಗಂಟೆ ಅಂತ. ಮದುವೆ ಆದ್ಮೇಲೂ ಕೂಡ ನಾನು ಆನೆಸ್ಟ್ಲಿ ಎರಡು ಸಾವಿರದ ಆಮೇಲೆ ಮದುವೆಯಾಗಿ ಎರಡು ವರ್ಷದ ಮೇಲೂ ಕೂಡ ಲೇಟ್ ನೈಟ್ ಮನೆ ಹೋಗ್ತಿದ್ದೆ. ಆವಾಗ ನನ್ನ ವೈಫು ನಮ್ಮ ಊರಿನವರು, ಬಾಂಬೆಯಲ್ಲಿ ಹುಟ್ಟಿ ಬೆಳೆದವರು, ಅವರಿಗೆಲ್ಲ ಕಷ್ಟ ಆಗ್ತಿತ್ತು. ಆದ್ರೂ ಕೂಡ ಸಹಿಸ್ಕೊಂಡಿದ್ದಾರೆ. ಆ, ಸಣ್ಣ ಮಗು ಕೂಡ ಇತ್ತು, ನನ್ನ ಮಗಳು ನೈಂಟಿ ನೈನ್ ಹುಟ್ಟಿದವರು. ಆ ಟೈಮಲ್ಲಿ ನಾವು ಮನೆಗೆ ಹೋದಾಗೆಲ್ಲ ನಮಗೆ ಏನೋ ಅವ್ರಿಗೆ ಕಷ್ಟ ಆದ್ರೂ ಕೂಡ ಸಹಿಸ್ಕೊಂಡಿದ್ದಾರೆ. ಅದು ಭಾರಿ ಇದು. ಯಾಕಂದ್ರೆ ನಾನು ನಾನು ಮೊದಲಿಂದ ಕೂಡ ನನಗೆ ವೈಫ್ ಕೆಲಸ, ಅವಳು ಕೂಡ ಎಜುಕೇಟೆಡ್, ಗ್ರಾಜುಯೇಷನ್, ಆದ್ರೆ ಕೆಲಸ ಮಾಡೋಕೆ ಇಷ್ಟ ಇರಲಿಲ್ಲ, ಅವ್ಳು ಕೆಲಸ ಮಾಡಲಿಲ್ಲ. ಅವ್ರ ಮಕ್ಕಳಿಗೆ ಒಳ್ಳೆ ಚೆನ್ನಾಗಿ ನೋಡ್ಕೊಂತಿದ್ರು ಅವರು. ಆ ಟೈಮಲ್ಲಿ ನನಗೆ ತುಂಬಾ ಅಂದ್ರೆ ತುಂಬಾ ನನಗೆ ಸಪೋರ್ಟ್ ಕೊಟ್ಟಿದ್ದು ನನ್ನ ವೈಫೇ. ನಾನು ಲೇಟ್ ಹೋದಾಗ, ಈಗ ಹೊಸದಾಗಿ ಮದುವೆ ಬಂದವರಿಗೆ ಕಂಡ ಲೇಟ್ ಬಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ಕ್ರಮೇಣವಾಗಿ ಹೋಟೆಲ್ ಮಾಡಿ ಬಂದಾಗ ನನ್ನ ಟ್ರಾವೆಲಿಂಗ್ ಇತ್ತು, ಇಂಡಿಯಾ ಹೋಗೋದು ಬರೋದು ಎಲ್ಲದರಲ್ಲಿ ಕೂಡ ನನಗೆ ವೈಫ್ ಆವಾಗ ತುಂಬಾ ಬೆನ್ನಲ್ಲಿ ಸಪೋರ್ಟ್ ಕೊಟ್ಟಿದ್ದಾರೆ. ಆ, ಅದೇ ಸರಿಯಾಗಿ ಈಗ ನನಗೆ ಅದು ಕಂಪೇರ್ ಈಗ ಬಂದು ಹೇಗೆ ಕೇಳಿದ್ರೆ ನಿಮಗೆ ನೀವು ಫ್ಯಾಮಿಲಿ ಲೈಫ್ ಹೇಗೆ ಟೈಮ್ ಕೊಡ್ತೀರಿ ಕೇಳಿದಿರಿ. ಅದಕ್ಕೆ ನಾನು ಸಾಧಾರಣ ಒಂದು ನೈಟ್ ನಮ್ಮ ದುಬೈಯಲ್ಲಿ ಹೋಟ್ಲ್ ಅಂದ ಕೂಡ ನೈಟ್ ಲೈಫ್ ಇರುತ್ತೆ. ನಾನು ಎರಡ್ ಸಾವಿರದ ಏಳನೇ ಇಸ್ವಿ ನಾನು ನೈಟ್ ಲೈಫ್ ಬಂದ್ ಮಾಡಿದ್ದೇನೆ. ನನ್ನ ಹೋಟ್ಲಲ್ಲಿ ಎಷ್ಟೇ ಒಂದು ನೈಟ್ ಕ್ಲಬ್ಸ್ ಅಲ್ಲಿ ಇದ್ರೂ ಕೂಡ ನಾನು ಯಾವುದನ್ನು ನಡೆಸೋದಿಲ್ಲ. ರೆಸ್ಟೋರೆಂಟ್ಸು, ರೂಮ್ಸು ಇದೆಲ್ಲ ಮತ್ತೆ ನಾನು ನಡೆಸ್ತೇನೆ. ನನ್ನದೇ ಆದ ಒಂದು ಓನ್ ಬ್ರ್ಯಾಂಡ್ ಇದೆ, ಫ್ರೆಡೀಸ್ ಅಂತ ಸ್ಪೋರ್ಟ್ಸ್ ಬಾರ್ ಇದೆ, ನಾನು ನಡೆಸ್ತೇನೆ. ಹಾಗಾಗಿ ನನಗೆ ರಾತ್ರಿ ಎಂಟು ಗಂಟೆ ಮೇಲೆ ಕೆಲಸ ಇಲ್ಲ. ಸೊ ಈಗ ನಾನು ಫ್ಯಾಮಿಲಿ ಒಟ್ಟಿಗೆ ಹೋಗ್ತಾ ಇರ್ತೇನೆ, ಫ್ಯಾಮಿಲಿ ಟೈಮ್ ಕೊಡ್ತೇನೆ evening. So same time Sunday ನಾನು ಒಂದು ಮೊದಲು ಫ್ರೈಡೆ ಇತ್ತು, ಈಗ ಸಂಡೇ ಫ್ಯಾಮಿಲಿ ಡೇ ಅಂತ ಫುಲ್ ಬರೋದೇ ಇಲ್ಲ ಹೋಟೆಲಿಗೆ. ಆದ್ರೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮಾಜ ನಮ್ಮ ಕನ್ನಡದ ಯಾವುದೇ ಪ್ರೋಗ್ರಾಮ್ ಇದ್ರೂ ಕೂಡ ಒಂದು ಎರಡು ಮೂರು ಗಂಟೆ ಹೋಗ್ಬೇಕಾಗತ್ತೆ. ಪೂಜಾ ಪುರಸ್ಕಾರ ಇರ್ತದೆ, ಕನ್ನಡದವ್ರು ಇರ್ತಾರೆ, ಯಾರಾದ್ರೂ ನಮ್ಮ ಕನ್ನಡದ ಬಂದವರೊಟ್ಟಿಗೆ ಹೋಗ್ಬೇಕಾ ಹೋಗ್ತಾ ಇರ್ತೇನೆ. ಆ ಜೊತೆಲಿ ಈಗ ಮತ್ತೊಂದು ಒಳ್ಳೆ ವಿಷಯ ಅಂದ್ರೆ ನನ್ನ ಮಗಳು ಈಗ ಅವಳು ಯು ಕೆ ಅಲ್ಲಿ ಫೈನಲ್ ಎಲ್ಲ ಕಲ್ತು ಬಂದು ಪ್ರಾಚಿ ಶೆಟ್ಟಿ ಅಂತ, ಅವಳು ಈಗ ನನ್ನ ಬಿಸ್ನೆಸ್ ಅನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡು ನನ್ನೊಟ್ಟಿಗೆ ಫುಲ್ ಟೈಮಲ್ಲಿ ಮಾಡ್ತಾ ಇದ್ದಾಳೆ. ಸೊ ಅದು ನನಗೆ ತುಂಬಾ ಹೆಲ್ಪ್ ಆಗಿದೆ. ಹಾಗಾಗಿ ನನಗೆ ಫ್ಯಾಮಿಲಿ ಟೈಮ್ ಕೊಡ್ಬೋದು, ಮತ್ತು ಬೇರೆ ಸೋಷಿಯಲ್ ವರ್ಕ್ ಬ್ಯಾಕ್ ಹೋಮ್ ಕರ್ನಾಟಕದಲ್ಲಿ ಕೂಡ ಸೋಷಿಯಲ್ ವರ್ಕ್ ಮಾಡ್ಲಿಕ್ಕೂ ಸಹ ನನ್ನ ಸಪೋರ್ಟ್ ಈಗ ನನಗೆ ಆಟೋಮೆಟಿಕ್ ಸಿಗ್ತಾ ಇದೆ.
ಸರ್, ಈಗಿನ ಯುವಕರು ಅಂದ್ರೆ ಕನ್ಸು ಕಾಣ್ತಾ ಇರ್ತಾರಲ್ವಾ, ಇಲ್ಲಿಗೆ ಬಂದು ನಮ್ಮ ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು ಅಂತ ತುಂಬಾ ಕನ್ಸುಗಳು ಇಟ್ಕೊಂಡಿರ್ತಾರೆ, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಕನ್ಸು ಕಾಣ್ತಿರೋರಿಗೆ ನಿಮ್ಮ ಒಂದು ಕಿವಿ ಮಾತೇನು ಸರ್?
ನನ್ನ ಕಿವಿ ಮಾತಂತ ಈಗಿನ ಯುವಕರಿಗೆ ಅಂತಲ್ಲ, ಯಾರೇ ಇರ್ಬೋದು, ಆ ನಮ್ಮ ದೇಶದಿಂದ ಇಲ್ಲಿ ನಮ್ಮ ದುಬೈ ಅಂತ ಒಂದು ಒಳ್ಳೆ ಕಂಟ್ರಿಗೆ ಬಂದ್ ಬಂದವರಿಗೆ ಒಂದು ಕಿವಿ ಮಾತು ಏನಂತ ಹೇಳಿದ್ರೆ, ನೀವು ನಿಮ್ಮ ಇಂಟೆನ್ಷನ್ ಏನಿದೆ ಅಂತ ಅದನ್ನ ಮೊದಲೇ ಟಾರ್ಗೆಟ್ ಮಾಡಿ ಬರಬೇಕು. ಅವ್ರು ಹಣ ಮಾಡ್ತಾರೆ, ಅವ್ರು ಇದು ಮಾಡ್ತಾರೆ ಅಂತ ನಾವು ಮಾಡಬಾರ್ದು. ಕ್ವಾಲಿಫಿಕೇಶನ್ ಏನಿದೆ, ಒಬ್ಬ ಮೆಕ್ಯಾನಿಕ್ ಆಗಿ ಬಂದವನು ಮೆಕ್ಯಾನಿಕ್ ಲೈನಿಗೆ ಹೋಗ್ಬೇಕು, ಒಬ್ಬ ಹೋಟೆಲ್ ಇಂಡಸ್ಟ್ರಿ ಕಲ್ತವನು ಹೋಟೆಲ್ ಇಂಡಸ್ಟ್ರಿಗೆ ಹೋಗ್ಬೇಕು, ಅಥವಾ ಒಂದು ಅಕೌಂಟ್ಸ್ ಮಾಡಿದವನು ಅಕೌಂಟ್ಸ್ ಹೋಗ್ಬೇಕು. ಯಾವುದೇ ಜಾಬ್ ಅಂತ ಬರ್ತಾರೆ ನಮ್ಮಲ್ಲಿ, ಅದಾಗಬಾರ್ದು. ಸರ್ ದುಬೈ ಬರ್ತಾರೆ ನನಗೆ ಅನೇಕರು ನಮ್ಮ ರಾಜಕೀಯ ಮುಖಂಡರು, ನಮ್ಮ ಸ್ನೇಹಿತರು ಫೋನ್ ಮಾಡ್ತಾರೆ, ಹುಡುಗ ಹುಡುಗ ಇದ್ದಾನೆ, ಏನ್ ಮಾಡ್ತೀಯಪ್ಪ, ಏನ್ ಬೇಕಾದ್ರೆ ಮಾಡ್ತೀನಿ. ಅದೇ ಬಾರ್ದು, ಟಾರ್ಗೆಟ್ ಬೇಕು. ಅದು ಸಣ್ಣ ಮಟ್ಟ ಇರ್ಬೋದು, ದೊಡ್ಡ ಮಟ್ಟ, ಅಥವಾ ಬಿಸ್ನೆಸ್ ಮಾಡೋನಿದ್ರೆ ಅಲ್ಲಿ ಇಂಡಿಯಾದಲ್ಲಿ ಏನ್ ಬಿಸ್ನೆಸ್ ಇದೆ ಅದಕ್ಕೆ ಲಿಂಕ್ ಆಗೋ ಬಿಸ್ನೆಸ್ ಅನ್ನೇ ಮಾಡ್ಬೇಕು. ನನಗೆ ಅನೇಕರು ಕೇಳ್ತಾರೆ, ಸರ್ ಈ ಆಯಿಲ್ ಇಂಡಸ್ಟ್ರಿ ಇಷ್ಟು ಲಾಭ ಇದೆ, ರಿಯಲ್ ಎಸ್ಟೇಟ್ ಇಷ್ಟ, ನನಗೆ ಗೊತ್ತಿರೋ ಹೋಟೆಲ್ ಇಂಡಸ್ಟ್ರಿ, ನಾನು ಇದರಲ್ಲಿ ನಾನು ಸಂತೋಷವಾಗಿದ್ದೇನೆ, ಅದರಲ್ಲೇ ಮಾಡಬೇಕು. ಹಾಗೆ ಯಾವುದೇ ನೀವು ಬಂದ್ರೆ ಒಬ್ಬ ಈಗ ತುಂಬಾ ಅಪರ್ಚುನಿಟಿ ಇದೆ ಇಲ್ಲಿ. ಮೆಕ್ಯಾನಿಕಲ್ ಬಂದವರಿಗೆ ಡಿಪ್ಲೊಮಾ ಮಾಡಿ ಬನ್ನಿ, ಇಲ್ಲಿ ಕೆಲಸ ಇದೆ. ಇಂಜಿನಿಯರಿಂಗ್ ಮಾಡಿ ಬನ್ನಿ, ಕೆಲಸ ಇದೆ. ಎ ಸಿ ಮೆಕ್ಯಾನಿಕ್ ಆಗಿ ಬನ್ನಿ, ಇಲ್ಲಿ ಕೆಲಸ ಇದೆ. ನನ್ನಲ್ಲಿ ಅಂತ ಹೇಳಿದ್ರೆ ಓವರ್ ಆಲ್ ದುಬೈಯಲ್ಲಿ ಹೇಳ್ತಾ ಹೇಳುವಂಥದ್ದು ನಾನು, ನೀವು ಯಾರೇ ಬರ್ತೀರಾ ನಿಮ್ಮ ಆ ಲೈನನ್ನು ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಒಂದು. ಮತ್ತೆ ಇಲ್ಲಿ ಬಂದ ಮೇಲೆ ನಾವು ಲ್ಯಾಡರ್ ಆಗಿ ಹೋಗ್ಬೇಕು. ಏಣಿ ಅಂತೀವಲ್ಲ ಕನ್ನಡದಲ್ಲಿ, ಏಣಿಯಾಗಿ ಹೋಗ್ಬೇಕು, ಸರ್ತ ಹೋಗ್ಬಾರ್ದು. ದೀಪ ಜಾಸ್ತಿ ಆದಾಗ ಅದು ಹೋಗುತ್ತೆ, ಅದಾಗಬಾರ್ದು. ಸ್ಟ್ರೈಟ್ ಆಗಿ ನೀವು ಸ್ಲೋ ಆಗಿ ಹೋಗಿ, ಸ್ಟೆಪ್ ಬೈ ಸ್ಟೆಪ್ ಹೋಗಿ. ಒಬ್ಬ ಮೆಕ್ಯಾನಿಕ್ ಆಗಿ ಬಂದವನು ಇವತ್ತೊಂದು ಫ್ಯಾಕ್ಟರಿ ನಡೆಸ್ತಾ ಇದ್ದಾನೆ. ಒಬ್ಬ ಹೋಟೆಲ್ ಸೂಪರ್ವೈಸರ್ ಆಗಿ ಬಂದವನು, ಎಕ್ಸಾಂಪಲ್ ಬಂದು ಕೆಲಸ ಮಾಡಿದವನು ಇವತ್ತೊಂದು ಹೋಟೆಲ್ ಓನರ್ ಆಗ ಚಾನ್ಸಸ್ ಇದೆ. ಒಬ್ಬ ಕ್ಯಾಟರಿಂಗ್ ಕಂಪನಿ ನಡ್ಸೋ ನಡೆಸೋದನ್ನು ಇಲ್ಲಿ ಬಂದ್ಕೊಂಡು ಈಗ ಅನೇಕ ಕ್ಯಾಟರಿಂಗ್ ಕಂಪನಿ ನಡೆಸಬಹುದು. ತುಂಬಾ ಲೈನ್ ಇದೆ. ಅದರಿಂದ ನಮ್ಮ ಏನ್ ನಾವು ಕಲ್ತಿದ್ದೇವೋ ಅಥವಾ ನಮ್ಮ ಕುಟುಂಬದ ಅಥವಾ ನಮ್ಮ ನಮ್ಗೆ ಗೊತ್ತಿರುವಂಥದ್ದು ಏನಿದೆ, ಅದು ನಮ್ಮ ನಾಲೆಜಲ್ಲಿ ಇರುವಂಥದ್ದನ್ನೇ ಮಾಡಿ. ಅದು ಬಿಸ್ನೆಸ್ ಇರ್ಬೋದು ಅಥವಾ ಕೆಲಸ ಇರ್ಬೋದು. ನಾನು ಅವರಿಗೆ ನಾನು ಉಪದೇಶ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಬಿಸ್ನೆಸ್ ಅಲ್ಲಿ ಇರುವಂತಹ ಕಷ್ಟ ನಷ್ಟ, ಅದರಲ್ಲಿ ಮುಂದೆ ಬರೋದಕ್ಕೆ ಪಟ್ಟಂತಹ ಕಷ್ಟಗಳನ್ನ ನಮ್ಮ ಇವತ್ತಿನ ಜರ್ನಿಯಲ್ಲಿ ನಮ್ಮ ಪ್ರವೀಣ್ ಸರ್ ಅವರು ಅವರ ಅಭಿಪ್ರಾಯಗಳನ್ನ, ಅವರು ನಡೆದು ಬಂದಂತಹ ಹಾದಿಯನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಇದೇ ತರ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಬ್ರು ಎನ್ ಆರ್ ಐ ಸ್ಪೆಷಲ್ ವ್ಯಕ್ತಿಯನ್ನ ನಾವೆಲ್ಲರೂ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.